ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ ನೋಡಿರಿ. ನಮ್ಮ ರಸ್ತೆ ಬದಿಯಲ್ಲಿ ಮಾಡಿಕೊಡುವಂಥ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಹಾಗೆ ಸಖತ್ ಟೇಸ್ಟಿಯಾಗಿರುವಂಥ ಪಾವ್ ಭಾಜಿ ಮನೆಯಲ್ಲೇ ಹತ್ತೇ ಹತ್ತು ಹತ್ತು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಹೇಗೆ ಮಾಡುವುದು ಅಂತ ಹೇಳ್ಕೊಡ್ತೀನಿ ನೋಡಿರಿ. ಹೀಗೆ ಸಿಂಪಲ್ಲಾಗಿ Street style pav bhaji ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ರೀ. ಇದು ಈವ್ನಿಂಗ್ ಸ್ನ್ಯಾಕ್ಸು ಆಗ್ಬೋದು, ಮಾರ್ನಿಂಗ್ ಟಿಫನ್ಗೂ ಓಕೆ, ಏನಪ್ಪ ಎರಡಕ್ಕೂ ಆದರೂ ನಡೆಯುತ್ತೆ. ಸೊ ಮೊದಲನೇದಾಗಿ ನಾವು ಇವಾಗ ಬಟಾಣಿ ಕಾಳು ಏನು ಮಾಡಿದ್ವಿ, ಹಿಂದಿನ ದಿನವೇ ಒಂದು ಬಿಸಿನೀರಲ್ಲಿ ನೆನೆ ಹಾಕಿದ್ವಿ. ಆಮೇಲೆ ಆಲೂಗಡ್ಡೆ ಎರಡೂ ಬೇಯಿಸ್ಕೊಂಡಿದ್ದೀನಿ ನಾನು, ತೋರಿಸಿದ್ದೀನಿ ನೋಡಿರಿ. ಇಷ್ಟು ಮುಟ್ಟಿದ್ರೇ ನೋಡಿರಿ, ಮುಟ್ಟಿದರೆ ಸಾಕು ಎಷ್ಟು ಚೆನ್ನಾಗಿ ಬರುತ್ತೆ ಇದು ಆಗಿ ಬಿಸಿ ಅಂದರೆ ಪೂರ್ತಿ ಕುದ್ದಿದೆ. ಇಂದ ಏಳು ಸೀಟಿ ಹೊಡ್ಸಿದ್ದೀನಿ. ಸೊ ನಾನು Street style pav bhaji ಯಾವ ರೀತಿ ಮಾಡ್ತೀವಿ ನಮ್ಮ ಮನೆಯಲ್ಲಿ ಅಂತ ಹೇಳಿ ಗೊತ್ತಾಗಬೇಕಂದ್ರೆ ಸೊ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಅಂದರೆ ಒಳ್ಳೆ ಗೊತ್ತಾಗುತ್ತೆ. ಸೊ ಮೊದಲನೇದಾಗಿ ಆಲೂಗಡ್ಡೆ ಅದು ಬೇಯಿಸ್ಕೊಂಡು ತಕ್ಕಿದ್ದೀನಿ. ಒಂದು ಆರು ಏಳು ಆರರಿಂದ ಏಳು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಒಂದರಿಂದ ಒಂದು ಅಥವಾ ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ಏನು ಮಾಡಬೇಕು ಅಂದರೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ, ತೋರಿಸಿದ್ದೀನಲ್ವ ಮಿಕ್ಸಿ ಜಾರ. ಇವಾಗ ನೋಡಿರಿ, ನಾನು ಒಂದಿಷ್ಟು ಕಾಳನ್ನು, ಇವು ಬೇಯಿಸ್ಕೊಂಡಿರೋ ಕಾಳನ್ನು ಒಂದಿಷ್ಟು ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಇದು ನೋಡಿರಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡಿದ್ದು ಈ ರೀತಿ ಬಂದಿದೆ. ಈ ರೀತಿ ಬಂದಿರಬೇಕು ನೋಡಿರಿ ಕನ್ಸಿಸ್ಟೆನ್ಸಿ. ಇನ್ನು ಮಿಕ್ಕಿರೋ ಏನು ಬಟಾಣಿನ ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಒಂದಿಷ್ಟು ಈ ರೀತಿ ತೆಗೆದಿಟ್ಕೋಬೇಕು. ಯಾಕಪ್ಪ ಅಂದರೆ ಪಲ್ಯ ಮಾಡುವಾಗ ಇದು ಆಗುತ್ತೆ ಇರಲಿ ಅಂತ. ಸೊ ಇಲ್ಲಿ ನಾನು ಮೊದಲನೇದಾಗಿ ಒಂದು ಸ್ವಲ್ಪ ಎಣ್ಣೆ, ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಬೇಕಿದ್ದರೆ ಪೂರ್ತಿ ತುಪ್ಪದಲ್ಲೇ ಮಾಡ್ಬೋದು, ಬೇ ಸ್ವಲ್ಪ ಎರಡೂ ಮಿಕ್ಸ್ ಇರಲಿ ಅಂತ ಎರಡೂ ಹಾಕಿದ್ದೀವಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಇಂಗು, ಆಮೇಲೆ ಬೆಳ್ಳುಳ್ಳಿ ಪೇಸ್ಟು, ಒಂದು ದೊಡ್ಡ ಬೆಳ್ಳುಳ್ಳಿ ತೊಗೊಂಡು ಒಂದು ಜಜ್ಕೊಂಡು ಇಟ್ಕೊಂಡಿದ್ದೆ ನಾನು, ತೋರಿಸಿದ್ದೀನಿ ಆಲ್ರೆಡಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ಈರುಳ್ಳಿದು ಏನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಈರುಳ್ಳಿ, ಅದು ಈರುಳ್ಳಿ ಸ್ಮ್ಯಾಶ್ ಮಾಡಿರೋ ಈರುಳ್ಳಿ ಇದು ಮಾಡಿದ್ದೀನಿ. ಮತ್ತು ಇಲ್ಲಿ ಎರಡರಿಂದ ಮೂರು ಏನು ಟೊಮೆಟೊ ಹೆಚ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಏನು ಹುರಿಯೋದು ಬೇಕಾಗಿಲ್ಲ, ಏನಿಲ್ಲ, ಡೈರೆಕ್ಟಾಗಿ ಮಿಕ್ಸಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು. ಸೊ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಈರುಳ್ಳಿನ ಹುರ್ಕೋಬೇಕು, ಹಸಿ ಸ್ಮೆಲ್ ಹೋಗಬೇಕು. ಆಮೇಲೆ ಕೋ ಕರಿಬೇವು ಹಾಕಿದ್ದೀನಿ ನೋಡಿರಿ ನಾನು.
ಕರಿಬೇವು ಹಾಕ್ಕೊಂಡು ಮತ್ತೆ ಕೈ ಆಡಿಸ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ಕೊಂಡು ಅದು ಹಸಿ ಸ್ಮೆಲ್ ಹೋಗಬೇಕು ಈರುಳ್ಳಿದು, ಅಂದರೆ ಇದಾಗುತ್ತೆ. ಇವಾಗ ನೋಡಿರಿ, ನಾನು ಮಿಕ್ಸಿ ಜಾರಿಗೆ ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಿದ್ದೀನಿ ನಾನು. ಇದನ್ನು ಗಾರ್ಲಿಕ್ ಹಾಕಿದ್ರು ಮತ್ತು ಮೇಲ್ಗಡೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಿದ್ದೀನಿ ನಾನು. ಅದನ್ನು ಸೊ ಕೈ ಆಡಿಸ್ಕೊಂಡು ಅದು ಹಸಿ ಸ್ಮೆಲ್ ಹೋಗಬೇಕು. ಸೊ ಅದಾದ ನಂತರ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ಸ್ಟ್ರೀಟ್ ಸೇಮ್ ಟು ಸೇಮ್ ರಸ್ತೆ ಬದಿಯಲ್ಲಿ ಮಾಡಿಕೊಡ್ತಾರಲ್ಲ ಆ ರೀತಿ ಪಾವ್ ಭಾಜಿ ಟೇಸ್ಟ್ ಬರುತ್ತೆ ನೋಡಿರಿ. ಇದು ತುಂಬಾ ತುಂಬ ಸಖತ್ತಾಗಿರುತ್ತೆ. ಮನೆಯಲ್ಲಿ ಒಂದು ಸಲ ಮಾಡಿಕೊಟ್ರೆ ಇಷ್ಟಪಟ್ಟು ಪಟ್ಟು ತಿಂತಾರೆ, ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ ನೋಡಿರಿ. ಸೊ ಇವಾಗ ಹಸಿ ಸ್ಮೆಲ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ಮೆಲ್ಲು, ಹಸಿ ಸ್ಮೆಲ್ ಹೋಗಬೇಕು. ಸೊ ಇವಾಗ ಗ್ರೈಂಡ್ ಮಾಡಿದ್ದೀನಿ ನಾನು ಟೊಮ್ಯಾಟೊನ. ಸೊ ಟೊಮ್ಯಾಟೊ ಪ್ಯೂರಿ ಹಾಕ್ಕೊತಿದ್ದೀನಿ ನಾನು. ಸೊ ಇದ್ರದ್ದು ಸ್ಮೆಲ್ಲು, ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಸೊ ಅದಕ್ಕೆ ಚೆನ್ನಾಗಿ ಕೈ ಆಡಿಸ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಬಾಡಿಸ್ಕೋಬೇಕು ಚೆನ್ನಾಗಿ. ಸೊ ಹಸಿ ಸ್ಮೆಲ್ ಹೋಗಲಿಲ್ಲ ಅಂದರೆ ಟೇಸ್ಟೇ ಚೆನ್ನಾಗಿ ಬರೋಲ್ಲ. ಸೊ ಅದಕ್ಕೆ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಬೇಯಿಸ್ಕೊಂಡು ಇಟ್ಕೊಂಡು ಸ್ಮ್ಯಾಶ್ ಮಾಡಿಡೋರು ಆಲೂಗಡ್ಡೆ ಹಾಕ್ಕೋತಿದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ನಾನು. ನೋಡಿರಿ, ಆರಿಂದ ಏಳು ವಿಜಲು ಏಳು ಕೂಗಿಸ್ಕೊಂಡಿದ್ದೆನಲ್ಲ, ಅಂದರೆ ಬಟಾಣಿ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ನೀವು ಬೇಕಿದ್ದರೆ ಹಸಿ ಬಟಾಣಿನೂ ಹಾಕ್ಕೋಬೋದು. ಈಗ ಸೀಸನ್ ಅಲ್ಲ ಅಲ್ಲ, ಸೊ ಅದಕ್ಕೆ ಹಸಿ ಬಟಾಣಿ ಸಿಗೋಲ್ಲ. ಸೊ ಅದಕ್ಕೆ ನಾವು ಒಣ ಬಟಾಣಿ ಹಿಂದಿನ ದಿನ ನೆನೆಸಿಟ್ಟು ಹಾಕ್ಕೊಂಡಿದ್ವಿ. ಸೊ ಇವಾಗ ಮಿಕ್ಸಿ ಮಾಡ್ಕೊಂಡಿರೋ ಹಸಿ ಬಟಾಣಿ ಪೇಸ್ಟನ್ನ, ಸಾರಿ ಒಣ ಬಟಾಣಿ ಹಿಂದಿನ ದಿನ ನೆನೆಸಿರೋ ಪೇಸ್ಟನ್ನ ರುಬ್ಕೊಂಡು ಹಾಕ್ಕೋತಿದ್ದೀವಿ. ಇವಾಗೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಅಷ್ಟು ಕೂಡ್ಕೋಬೇಕು ಅದ್ರ ಜೊತೆ. ಆಲೂಗಡ್ಡೆ ಆಯಿತು, ಏನು ಮಿಕ್ಸಿಗೆ ಹಾಕ್ಕೊಂಡಿರೋದು ಟೊಮೆಟೊ ಮತ್ತು ಏನು ಬಟಾಣಿ ಕಾಳು ಏನು ಮಿಕ್ಸಿಗೆ ಹಾಕ್ಕೊಂಡಿರೋದು, ಇವನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿರಿ, ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ ನಾವು. ಸೊ ಅದಕ್ಕೆ ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕಾಗತ್ತೆ. ನಮ್ಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕಾಗುತ್ತಲ್ಲ ಆ ರೀತಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಬೇಕಾಗತ್ತೆ. ನೋಡಿರಿ, ಇಷ್ಟು ನೀರು ಹಾಕ್ಕೊಂಡಿದ್ದೇವೆ. ಇವಾಗ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಬೇಕಿದ್ರೆ ಮೊದಲು ಒಂದು ಸ್ವಲ್ಪನೇ ಹಾಕ್ಕೊಳ್ರಿ, ಆಮೇಲೆ ಮತ್ತೆ ಬೇಕಾದ್ರೆ ಮತ್ತೆ ಹಾಕ್ಕೋಬೋದು. ಭಾಳ ಅಳಸಾದ್ರೂ ಚೆನ್ನಾಗಾಗಲ್ಲ, ಭಾಳ ಗಟ್ಟಾದ್ರೂ ಚೆನ್ನಾಗಾಗಲ್ಲ. ಸೊ ನೋಡಿಕೊಂಡು ಮೀಡಿಯಮಲ್ಲಿ ನೋಡ್ಕೊಂಡು ಹಾಕ್ಕೋಬೇಕು.
ಸಾರಿ. ಆಮೇಲೆ ನಾನು ಹಳ್ಳುಪ್ಪು ಯೂಸ್ ಮಾಡಿದ್ದೀನಿ. ಹಳ್ಳುಪ್ಪು ಹಾಕ್ಕೊಂಡ್ರೂ ಚೆನ್ನಾಗಿ ಲಘುನೆ ಕರಗುತ್ತೆ ಅದು. ಸೊ ಅರ್ಧುಪ್ಪು ಹಾಕ್ಕೊಂಡಿಲ್ಲ, ಹಳ್ಳುಪ್ಪೆ ಹಾಕ್ಕೊಂಡಿದ್ದೀನಿ ನಾನು. ಸೊ ಇದಾದ ಮೇಲೆ ಇವಾಗ ನಾವೇನು M T R pav bhaji use ಮಾಡ್ತಿದ್ದೀನಿ ನಾನು. ಅದನ್ನು ನೋಡಿಕೊಂಡು ನಿಮಗೆ ಎಷ್ಟು ಕನ್ಸ್ ಖಾರ ಬೇಕು, ಎಷ್ಟು ಅಂದರೆ ಖಾರ ಅಂದ್ರೇನು ಮಸಾಲೆ ಎಷ್ಟು ಬೇಕು ಅದು ನೋಡಿಕೊಂಡು ಹಾಕ್ಕೋಬೇಕು. ನಾನೇನಿಲ್ಲ ಅಳತೆ ಮಾಡಿ ಅಂತ ಏನು ಹಾಕ್ಕೊಂಡಿಲ್ಲ. ಆಮೇಲೆ ಒಂದು ಹೂರ್ಣ ಇರೋ ಒಂದರಿಂದ ಎರಡು ನಿಂಬೆಹಣ್ಣು ಹಿಂಡ್ಕೋಬೇಕು. ಇಲ್ಲಿ ನಾನು ಮೂರು ನಿಂಬೆಹಣ್ಣು ಯೂಸ್ ಮಾಡಿದ್ದೀನಿ. ಆಮೇಲೆ ಕೆಂಪು ಖಾರ ಹಾಕ್ತಿದ್ದೀನಿ ನೋಡ್ರಿ. ಆದಷ್ಟು ಖಾರ ನೋಡಿಕೊಂಡು ಕೆಂಪು ಖಾರ, ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು. ಅದಾದಮೇಲೆ ಮೇಲ್ಗಡೆ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಚೆನ್ನಾಗಿ ಕುದಿಬೇಕದು. ಚೆನ್ನಾಗಿ ಕುದ್ರೇ ಅದ್ರ ಸ್ವಾದ ಮತ್ತು ಅಲ್ಟಿಮೇಟ್ ಸ್ಟ್ರೀಟ್ ಸ್ಟೈಲನ್ನೇ ಪಾವ್ ಭಾಜಿ ಮಸಾಲ ಬಂದ್ಬಿಡುತ್ತೆ ನೋಡಿರಿ. ಚೆನ್ನಾಗಿ ಕುದಿಬೇಕದು ಮತ್ತು ಸ್ವಲ್ಪ ಗಟ್ಟಿ ಆಗಬೇಕು. ಸ್ವಲ್ಪ ಕನ್ಸಿಸ್ಟೆನ್ಸಿ ಲೂಸ್ ಅಂದರೆ ಲೂಸ್ ಆಗಿದೆ, ಅಂದರೆ ಮೀನ್ಸ್ ಅಳಸಾಗಿದೆ. ಸೊ ಸ್ವಲ್ಪ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗಬೇಕು, ಇನ್ನೊಂದು ಸ್ವಲ್ಪ ತಿಕ್ಕಾಗಬೇಕು. ಸೊ ಇವಾಗ ನಾವು ನಮ್ಮದು ಪಾವ್ ಭಾಜಿ ರೆಡಿಯಾಗಿದೆ. ಸೊ ಇವಾಗ ನಾನು ತವಾ ಇಟ್ಕೊಂಡು, ನೀವು ನಾನ್ ಸ್ಟಿಕ್ ತವಾನು ಯೂಸ್ ಮಾಡ್ಬೋದು. ನಾನು ಇಲ್ಲಿ ಈ ರೀತಿ ಯೂಸ್ ಮಾಡಿದ್ದೀನಿ. ಇದಕ್ಕೆ ನಾವು ಕೆಳಗಡೆ ಮೊದಲು ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಪಾವ್ ಭಾಜಿ ಮಸಾಲ ಹಾಕಿ ಎರಡು ಸೈಡು ಬೇಯಿಸ್ಕೋತೀನಿ ನಾನು. ಈ ರೀತಿ ಪಾವು ಸಿಗ್ತಾವೆ ನೋಡಿರಿ ಬೇಕ್ರಿಯಲ್ಲಿ, ಬೇಕ್ರಿಯಲ್ಲಿ ಈ ರೀತಿ ಸಿಗ್ತಾವೆ. ಮತ್ತು ಬೇರೆ ಟೈಪ್ನು ಬನ್ ಸಿಗುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಈ ರೀತಿ ಪಾವು ತಂದಿದ್ದೀನಿ. ಸೊ ಸಿಗ್ಲಾರ್ದವರು ಬನ್ ಯೂಸ್ ಮಾಡ್ಬೋದು ನೋಡಿರಿ. ಈ ರೀತಿ ಬಂದಿದ್ದಾವೆ ನಮ್ಮ. ಈ ರೀತಿ ರೋಸ್ಟ್ ಮಾಡ್ಕೋಬೇಕು ಪಾವನ್ನ, ಅಂದರೆ ಚೆನ್ನಾಗಿ ಬರುತ್ತೆ. ತುಪ್ಪ ಅಥವಾ ಎಣ್ಣೆಲಿ ಯಾವುದಾದ್ರೂ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ತುಪ್ಪ ಹಾಕೊಂಡ್ರೆ ಅದ್ರದ್ದು ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಪಾವ್ ಭಾಜಿ ಮಸಾಲಾನ ಸರ್ವ್ ಮಾಡ್ತಿದ್ದೀನಿ, ಪಾವ್ ಭಾಜಿ ಸರ್ವ್ ಮಾಡ್ತಿದ್ದೀನಿ ನೋಡಿರಿ. ಈ ರೀತಿ ಕನ್ಸಿಸ್ಟೆನ್ಸಿ ಬಂದಿದೆ. ಅದ್ರ ಮೇಲೆ ಇವಾಗ ಕೊತ್ತಂಬರಿ ಹಾಕಿ ಗಾರ್ನಿಷಿಗೆ ಕೊತ್ತಂಬರಿ ಹಾಕೋಣ. ನನಗಂತೂ ನೋಡಿದರೆ ಬಾಯಲ್ಲಿ ನೀರು ಊರ್ತಿದೆ. ಇವಾಗ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಬೇಕೆಂದರೆ ನೀವು ಮಾರ್ನಿಂಗ್ ತಿಂತಿದ್ರೆ ಸ್ಕಿಪ್ ಮಾಡ್ಬೋದು ಈರುಳ್ಳಿನ, ಯಾಕಂದರೆ ಇದು ಒಂದು ಚೆನ್ನಾಗಿ ಅನಿಸಲ್ಲ, ಬಾಯಿ ಸ್ಮೆಲ್ ಬರುತ್ತೆ ಅನ್ನೋರು ಬಿಡ್ಬೋದು. ಸೊ ಇದಾದಮೇಲೆ ಹಾಫು ನಿಂಬೆಹಣ್ಣು, ಆಮೇಲೆ ಸಣ್ಣ ಸೇವ್ ಅಥವಾ ಲೈಲಾನ್ ಸೇವು ಇದೆಲ್ಲ ಹಾಕಿ ಸರ್ವ್ ಮಾಡಿಕೊಡ್ತಿದ್ರೆ ಅಬ್ಬಾ ಬಾ ಬಾ ಬಾ, ಏನು ಸಖತ್ ಟೇಸ್ಟು, ಏನು ಸೂಪರು. ಇದ್ರ ಜೊತೆ ಬೆಣ್ಣೆ ಒಂದಿದ್ದರೆ ಮುಗೀತು, ಚೆನ್ನಾಗಿರ್ತಿತ್ತು. ಸೊ ನಮ್ಮ ಮನೇಲಿ ಸ್ವಲ್ಪ ಬೆಣ್ಣೆ ತಿನ್ನೋದು ಕಮ್ಮಿನೇ, ಸೊ ಹೀಗಾಗಿ ಬೆಣ್ಣೆ ಏನು ಯೂಸ್ ಮಾಡ್ತಿಲ್ಲ. ಸೊ ಹಾಗೆ ಹೀಗೆ ಸರ್ವ್ ಮಾಡಿಕೊಟ್ರೆ ಮಕ್ಕಳು ದೊಡ್ಡವರು ತುಂಬ ಇಷ್ಟಪಟ್ಟು ತಿಂತಾರೆ. ಕನ್ಸಿಸ್ಟೆನ್ಸಿ ನೋಡಿ ಚೆನ್ನಾಗಿದೆ. ಸೊ ಇವತ್ತಿನ ರೆಸಿಪಿ ಆಗಿ ರಸ್ತೆ ಬದಿಯಲ್ಲಿ ಸಿಗುವಂಥ ಪಾವ್ ಭಾಜಿ ಹೇಗೆ ಅನ್ನಿಸ್ತು ಇವತ್ತಿನ ರೆಸಿಪಿ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ, ಹಾಗೆ ನಾ ಹಾಕೋ ಎಲ್ಲ ವಿಡಿಯೋಸ್ ಕುಕ್ಕಿಂಗ್ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನು ಬರುತ್ತೆ ಬಿಫೋರ್ ನಾ ಹಾಕೋ ಕುಳಿನ. ಸೊ ನೀವೇ ಫಸ್ಟು ವಿಡಿಯೋ ನೋಡ್ಬೋದು. ಸೊ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. Thanks for watching. ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ನನ್ನ ಬೆಳೆಸ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಮುಂದಿನ ಕುಕ್ಕಿಂಗ್ ರೆಸಿಪಿಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ bye bye, take care, thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.